ಪ್ರಪಂಚದಲ್ಲಿ ಮೊಟ್ಟ ಮೊದಲನೆಯ ಬೃಹತ್ ಗುಹಾಂತರ ಸಾಯಿ ಮಂದಿರ ಏನಾದ್ರೂ ಇದೆ ಅಂತಿದ್ರೆ ಅದು ಇದೆ ಅಂತೆ. ನೋಡಿ, ಇದು ಗುಹೆ ಒಳಗಡೆ ಕತ್ಲಿದೆ ತುಂಬಾ. ನಾವು ಈ ಕಡೆ ಮಂಗಳೂರು ರೂಟಲ್ಲಿ ಎಲ್ಲಾದ್ರೂ ಊರ್ಗಡೆಗೆ ಹೋಗ್ತಾ ಇರ್ಬೇಕಾದ್ರೆ ಅಥವಾ ಚಿತ್ರದುರ್ಗದ ಕಡೆ ಹೋಗ್ತಿರ್ಬೇಕಾದ್ರೆ ಫ್ಯಾಮಿಲಿ ಜೊತೆ ಒಂದು ಒಳಗಡೆ ಎಲ್ಲ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋದಕ್ಕೆ ಇದೊಂದು ಒಳ್ಳೆಯ ದೇವಾಲಯ ಇದು. ನೋಡಿ, ಇವರು ನಿರ್ಮಾಣವನ್ನ ಮಾಡಿದ್ದಂತೆ ಪೀಠಾಧ್ಯಕ್ಷರು, ಸಾಯಿಬಾಬಾ ಸಂಸ್ಥಾನ ಮತ್ತು ಆಧ್ಯಾತ್ಮಿಕ ಚಿಂತಕರು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನಿಂಗ್ ಆತರ ಏನಾದ್ರು ಇದೆಯಾ? ಟೈಮ್?
ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಗಿರುತ್ತೆ, ಮತ್ತೆ ನೈಟ್ 7 ಗಂಟೆ.
ಹಾ, ನೈಟ್ 7 ಗಂಟೆ. ನೋಡಿ, ಇದು 36 ಅಡಿ ಎತ್ತರದ ಸಾಯಿಬಾಬಾ ವಿಗ್ರಹ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಈ ಕಡೆ ಹೋದ್ರೆ ನಿಮ್ಗೆ ಹಿರಿಯೂರು, ಈ ಕಡೆ ಹೋದ್ರೆ ಚಿತ್ರದುರ್ಗ. ಇದು ಚಿತ್ರದುರ್ಗದ ಸಮೀಪ ಇರುವಂತಹ ಗುಯಿಲಾಳು ಟೋಲ್. ನೀವು ಇದ್ರಲ್ಲಿ ಪಾಸ್ ಆಗಿರ್ಬೋದು ಈ ರೋಡಲ್ಲಿ. ಆದ್ರೆ ಬೆಂಗಳೂರಿಂದ ಈ ಕಡೆ ಬರ್ತಿರ್ಬೇಕಾದ್ರೆ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ, ಬೆಂಗಳೂರಿಗೆ ಹೋಗ್ತಿರ್ಬೇಕಾದ್ರೆ ರೈಟ್ ಸೈಡ್ ಅಲ್ಲಿ ಒಂದು ಸಾಯಿಬಾಬಾ ಮಂದಿರ ಇದೆ ನೋಡಿ. ಸೊ ಈ ಸಾಯಿಬಾಬಾ ಮಂದಿರಕ್ಕೆ ನೀವೇನಾದ್ರೂ ಬಂದಿದ್ದೀರಾ? ಸೊ ಒಂದ್ಸಲ ಬನ್ನಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ, ಒಂದು ಹೊಸ ಸಾಯಿಬಾಬಾ ಮಂದಿರ ಈ ರೀತಿ ಬಿಲ್ಡ್ ಮಾಡಬಹುದು ಅನ್ನೋದನ್ನ ಇಲ್ಲಿ ಬಂದು ನೋಡ್ಬೇಕು ನೀವು. ಒಳಗಡೆ ಗುಹೆ ತರ ಇದೆ, ಅಂದ್ರೆ ಒಳಗಡೆ ಎಂಟ್ರಿ ಇದೆ, ಅಲ್ಲಿ ಈಗ ಒಳಗಡೆ ಹೋಗೋಣ. ಸೊ ಇಲ್ಲಿ ಬಂದ್ರೆ ಒಂದು ಕಲ್ಲಿನ ಆಕೃತಿಯಲ್ಲಿ ಒಂದು ಕಮಾನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ಕಲ್ಲುಗಳನ್ನ ಇಟ್ಟು ಮಾಡ್ದ ಹಾಗಿದೆ. ಸೊ ಇದೊಂಥರ ನಾವು ಬೆಂಗಳೂರಿಗೆ ಹೋಗ್ತಿರ್ಬೇಕಾದ್ರೆ ಅಥವಾ ನಾವು ಈ ಕಡೆ ಮಂಗಳೂರು ರೂಟಲ್ಲಿ ಎಲ್ಲಾದ್ರೂ ಊರ್ಗಡೆಗೆ ಹೋಗ್ತಾ ಇರ್ಬೇಕಾದ್ರೆ ಅಥವಾ ಚಿತ್ರದುರ್ಗದ ಕಡೆ ಹೋಗ್ತಿರ್ಬೇಕಾದ್ರೆ ಒಂದು ನಿಂತು ಫ್ಯಾಮಿಲಿ ಜೊತೆ ಒಂದು ಒಳಗಡೆ ಎಲ್ಲ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋದಕ್ಕೆ ಇದೊಂದು ಒಳ್ಳೆಯ ದೇವಾಲಯ ಇದು. ಸದ್ಗುರು ಸಾಯಿ ದತ್ತಾಶ್ರಮ ಅಂತ ಇಲ್ಲಿ ಬೋರ್ಡ್ ಇದೆ. ಸೊ ನಾನು ಇದು ಫಸ್ಟ್ ಟೈಮ್ ಇಲ್ಲಿಗೆ ಹೋಗ್ತಾ ಇರುವಂತದ್ದು. ಪ್ರಪಂಚದಲ್ಲಿ ಮೊಟ್ಟ ಮೊದಲನೆಯ ಬೃಹತ್ ಗುಹಾಂತರ ಸಾಯಿ ಮಂದಿರ ಏನಾದ್ರೂ ಇದೆ ಅಂತಿದ್ರೆ ಅದು ಇದೆ ಅಂತೆ. ಆಮೇಲೆ 36 ಅಡಿ ಎತ್ತರದ ಸಾಯಿಬಾಬಾ ವಿಗ್ರಹ ಅಲ್ಲಿದೆ, ನಿಮ್ಗಲ್ಲಿ ಕಾಣಿಸ್ತಿದೆ ನೋಡಿ, ಅದು 36 ಅಡಿ ಎತ್ತರ ಇದೆ. ಸೊ ಇದು ಇಲ್ಲಿನ ವಿಶೇಷ. ಬನ್ನಿ ಒಳಗಡೆ ಎಲ್ಲ ಹೋಗಿ ನೋಡ್ಕೊಬರೋಣ. ನೋಡಿ, ಇದು ಗುಹೆ ಒಳಗಡೆ ಕತ್ಲಿದೆ ತುಂಬಾ. ಇಲ್ಲೂ ಸಾಯಿಬಾಬಾ ವಿಗ್ರಹ ಇದೆ, ಆದ್ರೆ ಅದನ್ನ ಕ್ಲೋಸ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಂದ್ಸಲ ಎಲ್ರು ಬನ್ನಿ ಫ್ಯಾಮಿಲಿ ಜೊತೆ ಇಲ್ಲಿಗೆ. ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ, ಸೊ ಮಾರ್ಗ ಮಧ್ಯದಲ್ಲಿ ಇದನ್ನ ಸುಮಾರು ಸಲ ನಾನು ನೋಡಿದ್ದೆ. ಆದ್ರೆ ಇದು ಫಸ್ಟ್ ಟೈಮ್ ಇಲ್ಲಿಗೆ ಬರೋಣ ಅನ್ನುವಂಥ ಒಂದು ಪ್ರಯತ್ನ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಸಾಯಿಬಾಬನ ಭಕ್ತರು ಅನೇಕ ಜನ ಇದ್ದಾರೆ, ಅವರೆಲ್ಲರಿಗೂ ಇದೊಂಥರ ಒಳ್ಳೆ ಪ್ಲೇಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲರೂ ಕೂಡ ಬರ್ಬೋದು ಇಲ್ಲಿಗೆ.
ಮುಂಚೆ ಇದಿರ್ಲಿಲ್ವಾ ನೋಡಿ, ಇದು ರೀಸೆಂಟ್ ಆಗಿ ಮಾಡಿದ್ದಂತೆ. ಸಾಯಿಬಾಬನ ಪುತ್ಥಳಿ ಅನಾವರಣ ಮಾಡಿಲ್ಲ ಅನ್ಸುತ್ತಲ್ಲಿ, ಅಂದ್ರೆ ವಿಗ್ರಹವನ್ನ ಮುಚ್ಚಿಟ್ಟಿದ್ದಾರೆ. ಪ್ರಪಂಚದಲ್ಲಿಯ ಮೊಟ್ಟ ಮೊದಲ ಅತ್ಯಂತ ದೊಡ್ಡ ಗುಹಾಂತರ ಸಾಯಿಬಾಬಾ ಮಂದಿರ ಇದು. ಮೆಟ್ಟಿಲು ಹತ್ಕೊಂಡು ಮೇಲೆ ಹೋಗ್ಬೇಕು. ಇದೆಲ್ಲ ಸಿಮೆಂಟಿಂದ ಮಾಡಿರಬಹುದು ಅನ್ಕಂತೀನಿ. ಹೌದು, ಇಲ್ಲಿ ಎಷ್ಟೊಂದ್ ಜನ ಬರ್ತಾರೆ ನೋಡಿ. ವಾವ್, ಇಲ್ಲಿಗೆ ಬಂದ್ರೆ ಸಾಯಿಬಾಬನ ದರ್ಶನ ಆಗುತ್ತೆ. ಫ್ರೀ ಆಗಿದೆ, ಏನು ಟಿಕೆಟ್ ಆ ಥರ ಏನಿಲ್ಲ, ಫ್ರೀ ಇದೆ. ಆಮೇಲೆ ಆಗ್ಲೇ ಹೇಳಿದೆ ನೋಡಿ, ಇದು 36 ಅಡಿ ಎತ್ತರದ ಸಾಯಿಬಾಬಾ ವಿಗ್ರಹ ಇದೆ. ತುಂಬಾ ಜನ ಇಲ್ಲಿಗೆ ಬರ್ತಾರೆ ಪ್ರತಿದಿನ. ಈಗೀಗ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿದೆ. ಒಳಗಡೆ ಏನಿದೆ ನೋಡೋಣ ಬನ್ನಿ. ಇಲ್ಲೂ ನೋಡಿ, ಕಲ್ಲು ಬಂಡೆಗಳ ತರ ಇದೆ. ಅಂದ್ರೆ ಇದೆಲ್ಲ ಆರ್ಟಿಫಿಷಿಯಲ್ಲು, ಇವರೇ ರೆಡಿ ಮಾಡಿರುವಂಥದ್ದು. ಬಟ್ ಒಂದು ಒಳ್ಳೆ ಕಲ್ಪನೆ ಇಟ್ಕೊಂಡು ಮಾಡಿದ್ದಾರೆ. ಇವರೇ ಕಟ್ಟಿದ್ದ ಮೇಡಮ್ ಇದು? ಗುರೂಜಿಯವರು ಇರ್ತಾರ ನೋಡಿ. ಇವರು ಇದರ ನಿರ್ಮಾಣವನ್ನು ಮಾಡಿದ್ದಂತೆ. ಪೀಠಾಧ್ಯಕ್ಷರು, ಸಾಯಿಬಾಬಾ ಸಂಸ್ಥಾನ ಮತ್ತು ಆಧ್ಯಾತ್ಮಿಕ ಚಿಂತಕರು ಗುರುಮೂರ್ತಿ ಗುರೂಜಿಯವರು. ಪೂಜೆ ಅಂತ ಏನಾದ್ರು ಇಲ್ಲಿ ಪ್ರತಿದಿನ ನಡೆಯುತ್ತಾ? ಅಂದ್ರೆ ಎಷ್ಟು ಗಂಟೆ ಆ ಥರ ಏನಾದ್ರು ಇದೆ? ಗುರುವಾರ ಮಾತ್ರ
ಅನ್ನದಾನ ಡೈಲಿ, ಅನ್ನದಾನ ಡೈಲಿ ಇರುತ್ತೆ.
ಅನ್ನದಾನ ಡೈಲಿ ಇರುತ್ತಾ? ಓಕೆ.
12 ಗಂಟೆ, ಒಂದು 10 ಗಂಟೆಯಿಂದ 2 ಗಂಟೆವರೆಗೂ ತಿಂಡಿ ಇರುತ್ತೆ.
ಏನಾದರೂ ಸೇವೆ ಕೊಡಬೇಕು ಅಂದ್ರೆ ಹೇಗೆ?
ಕೊಡ್ಬೋದು, ಇಲ್ಲೇ ಕೊಡ್ಬೋದು.
ಅನ್ನದಾನ ಸೇವೆ ಕೊಡ್ಬೇಕು, ಬೇರೆ ಏನಾದರೂ ಪೂಜೆ ಆ ಥರ ಕೊಡ್ಬೋದಾ?
ಎಲ್ಲ ಮಾಡಿಸ್ಬೋದು.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನಿಂಗ್ ಆ ಥರ ಏನಾದರೂ ಇದೆಯಾ? ಟೈಮ್?
ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಗಿರುತ್ತೆ, ಮತ್ತೆ ನೈಟ್ 7 ಗಂಟೆ.
ಹಾ, ನೈಟ್ 7 ಗಂಟೆ. ತುಂಬ ಜನ ಬರ್ತಾರಲ್ಲ ಈಗ. ಎಷ್ಟು ಟೈಮ್ ಆಯ್ತು ಇದು?
3 ವರ್ಷ ಆಯ್ತು.
3 ವರ್ಷ ಆಯ್ತಾ?
ಮೇಲೆ ತಗೋ ತಗೋ, ಅಮ್ಮ ಕೊಡು, ಅಮ್ಮ ಕೊಡು.
ಸಂದೀಪ್ ನೋಡಿ, ಆ ಬಾಕ್ಸಲ್ಲಿ ಚೀಟಿನ ಇಟ್ಟಿದ್ದಾರೆ. ಮನ್ಸಲ್ಲಿ ಏನಾದರೂ ಅಂದ್ಕೊಂಡು ಆ ಚೀಟಿಲಿ ಹಾಕ್ಬೋದು ಅಲ್ವಾ ಮೇಡಮ್?
ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ತೀರಾ?
ಆಮೇಲೆ ಏನೋ ಅದನ್ನ ಎತ್ತಬೇಕಾ ಚೀಟಿ, ಅದೇನಾಗುತ್ತೆ
ಅದ್ರಲ್ಲಿ ಏನಾದರೂ ಒಳ್ಳೇದೇ ಬಂದಿರುತ್ತೆ.
ನೋಡಿ ವೀಕ್ಷಕರೇ. ಇಲ್ಲಿ ಬಂದ್ರೆ ನಿಮಗೆ ಪ್ರಸಾದ ಸಿಗುತ್ತೆ, ಅನ್ನದಾನ ಇದೆ. ಅನ್ನದಾನಕ್ಕೆ ಏನಾದ್ರು ಸಹಾಯ ಮಾಡೋರಿದ್ರೆ ಅಲ್ಲಿ ಮಾಡಬಹುದು. ಇವರು ಹಾಸನದಲ್ಲಿ ಒಂದು ಇದೇ ತರದ ಒಂದು ಮಂದಿರವನ್ನ ಕೂಡ ಮಾಡಿದ್ದಾರೆ. ಸೊ ಗುರೂಜಿಯವರು ಬಹಳ ಒಳ್ಳೆಯ ಒಂದು ಯೋಚನೆಯನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನೋಡಿ, ನಾವೆಲ್ಲ ಸಿಟಿಯಿಂದ ಹೊರಗಡೆ ಬಂದು ಜೀವನವನ್ನ ಮಾಡಬೇಕು ಅಂತೆಲ್ಲ ಅನ್ಕೊಂತ ಇರ್ತೀವಿ. ಸಿಟಿಯಿಂದ ಹೊರಗಡೆ ಯಾವಾಗ್ಲೂ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಒಂದ್ಸಲ ಇಲ್ಲಿಗೆ ಬಂದ್ರೆ ದೇವರ ದರ್ಶನವೂ ಆಗುತ್ತೆ, ಸಾಯಿಬಾಬನ ಅನುಗ್ರಹಕ್ಕೂ ನಾವು ಪಾತ್ರರಾಗ್ತೀವಿ, ಜೊತೆಗೆ ಮನಸ್ಸಿಗೆ ಒಂದು ಉಲ್ಲಾಸ ಸಿಗುತ್ತೆ. ಬಹುಶಃ ಬೆಳಿಗ್ಗೆಯಿಂದ ಸಂಜೆ ತನಕ ಇಲ್ಲಿ ಎನಿ ಟೈಮ್ ಓಪನ್ ಇರುತ್ತೆ. ಸೊ ಗುರುವಾರ ವಿಶೇಷವಾಗಿರುತ್ತೆ, ನೂರಾರು ಜನ ಇಲ್ಲಿ ಬರ್ತಾರೆ. ನಾವೀಗ ಬಂದಾಗ ಸುಮಾರು ಜನ ಇಲ್ಲಿ ಬಂದಿದ್ರು. ನೀವು ಒಮ್ಮೆ ಬನ್ನಿ, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ನೋಡಿ, ನಾವೆಲ್ಲ ನಮ್ಮ ತಂದೆಯವರು, ವೈಫು, ನಮ್ಮ ಟೀಮ್ ಎಲ್ಲರನ್ನೂ ಕರ್ಕೊ ಬಂದಿದ್ದೀವಿ ಇವತ್ತು ಇಲ್ಲಿಗೆ. ನಮಗಂತೂ ತುಂಬಾ ಖುಷಿ ಆಯ್ತು. ಸಾಯಿಬಾಬನ ಕೃಪೆ ಎಲ್ಲರ ಮೇಲಿರ್ಲಿ ಅಂತ ನಾನು ಕೂಡ ಅನ್ಕೊಂತೀನಿ. ನೀವು ಇಲ್ಲಿಗೆ ಬಂದ್ರೆ ಅನ್ನದಾನವನ್ನು ಕೊಡೋದಕ್ಕೆ ವ್ಯವಸ್ಥೆ ಇದೆ, ವಿಶೇಷ ಪೂಜೆಯನ್ನು ಕೊಡೋದಕ್ಕೆ ಕೂಡ ವ್ಯವಸ್ಥೆ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.